ಇನ್ನು ಸತೀಶ್ ಅವರನ್ನ ಗಡಿಪಾರ್ ಮಾಡುವಂಥ ಪ್ರಯತ್ನವನ್ನು ಮಾಡ್ತಾ ಇರೋದು ತಪ್ಪು. ಗಡಿಪಾರ್ ಮಾಡಬೇಕಾಗಿದ್ದು ಯಾರನ್ನ? ಮೌಲ್ವಿನ ಒಂದು ಗಡಿಪಾರ್ ಮಾಡ್ರಿ, ಅಲ್ಲಿ ಕಲ್ಲು ಎಸೆಯುವಂಥವ್ರನ್ನ ಗಡಿಪಾರ್ ಮಾಡೋದು ಬಿಟ್ಟು ಇವತ್ತು ಆ ಸತೀಶ್ ಅನ್ನುವಂಥ ಅಮಾಯಕನನ್ನ ಬಲಿಪಶು ಮಾಡುವಂಥ ಇವತ್ತು ನಿಮ್ಮ ನೀತಿ ಜನ ಉಗುಳುತ್ತಾ ಇದ್ದಾರೆ, ಜನ ಅರ್ಥಕೊಳ್ತಾ ಇದ್ದಾರೆ, ಚರ್ಚೆ ಮಾಡ್ತಾ ಇದ್ದಾರೆ ಅಂತ ಅನ್ನೋದು ನೆನಪಿಟ್ಕೊಳ್ಳಿ. ಇನ್ನು ಸತೀಶನಿಗೆ ಮುಸ್ಲಿಂ ಕಿಡಿಗೇಡಿಗಳು, ಗೂಂಡಾಗಳು ನೀವೇನಾದರೂ ಅವರನ್ನು ಮುಟ್ಟಿದರೆ ಮುಂದಿನ ದಿನಗಳಲ್ಲಿ ಇಡೀ ರಾಜ್ಯಾದ್ಯಂತ ಹಿಂದೂ ಸಂಘಟನೆಗಳು ಉತ್ತರ ಕೊಡಬೇಕಾಗತ್ತೆ ಅಂತನ್ನುವಂಥ ಎಚ್ಚರಿಕೆಯನ್ನು ನಾನು ಕೊಡ್ತಾ ಇದ್ದೀನಿ.
ಈಗ ಘಟನೆಯಲ್ಲಿ
ಸರ್, ಈ ಘಟನೆ ಹಿಂದೆ ಯಾರಾದ್ರೂ ಸಂಘಟನೆಯವ್ರ ಪಾತ್ರ ಇದೆಯಾ ಅಂತ ಸರ್? ಯಾವ್ದಾದ್ರು ಸಂಘಟನೆ?
ನೋಡಿ, SDPI ಒಂದು ದೇಶದ್ರೋಹಿ ಸಂಘಟನೆ, ಪಕ್ಷ ಅದು. ಈಗಾಗಲೇ ಅದರ ಉಪಾಧ್ಯಕ್ಷನ ಹುಡುಕ್ತಾ ಇದ್ದಾರೆ, ಅರೆಸ್ಟ್ ಮಾಡಿದಾರೋ ಏನೋ ಗೊತ್ತಿಲ್ಲ ನನಗೆ. ಸೊ ಆ ರೀತಿಯ SDPI ಕೂಡ ಸಂಘಟನೆ ಇದರ ಹಿಂದೆ ಇದೆ. ಈ ನಿಶ್ಚಿತವಾಗಿ ಅದನ್ನು ಗುರುತು ಹಿಡಿದು ಯಾರು ಕಿಡಿಗೇಡಿಗಳಿದ್ದಾರೆ, ಯಾರು ಇದರ ಹಿಂದೆ ಕೆಲಸ ಮಾಡ್ತಾ ಇದ್ದಾರೆ ಅವರನ್ನು ಗುರುತಿಸಿ ಶಿಕ್ಷೆ ಮಾಡೋದು ಬಿಟ್ಟು ಇವತ್ತು ನೀವು ಮಾಡ್ತಾ ಇರುವಂಥದ್ದು ಈಗ ಬಚಾವ್ ಮಾಡೋದು. ಈಗ ತನಿಖೆ ಯಾಕೆ ನಿಲ್ಲಿಸಿದ್ರಿ? 17 ಜನ ಸಾಕ ನಿಮಗೆ ಬಂಧನ? ಅಲ್ಲಿ 4,000 4,000ಕ್ಕೂ ಹೆಚ್ಚು ಜನ ಸೇರಿದ್ದಾರೆ, 1,000 ಜನ ಗುರುತಿಸಿದ್ದಾರೆ, 17 ಜನ. ಇದೇ ಹಿಂದೂಗಳು ಮಾಡಿದ್ರೆ ಮನೆ ಮನೆ ಹೊಕ್ಕ ಹೊಡಿತಿದ್ರಲ್ಲ, ಮನೆ ಮನೆ ಹೊಕ್ಕ ಹಿಡಿತಿದ್ರಲ್ಲ, ಬರೇ 17 ಜನರನ್ನು ಹಿಡಿದು ಒಂದು ಶೋ ಮಾಡ್ತಾರೆ, ನಾಟಕ ಮಾಡ್ತಾರೆ. ಸೊ ಕಾಂಗ್ರೆಸ್ನವ್ರದ್ದು ನಿಮ್ದು ಅತಿ ಆಯ್ತಿದು. ಇದು ಈ ರೀತಿಯ ಮಾಡುವಂಥದ್ದು ಸರಿಯಲ್ಲ ಅಂತನ್ನುವಂಥದ್ದು ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಇನ್ನು ತನ್ವೀರ್ ಸೇಠ್ ಅವ್ರು ಹೇಳ್ತಾರೆ ಬಂಧನ ತಡ ಆಗಿದ್ದಕ್ಕೆ ಅಂಥೇಳಿ. ನಾನು ಹೇಳೋದು ತಡ ಆಯಿತು ಅಥವಾ ವಿಳಂಬ ಆಯಿತು ಅಂತನ್ನೋದು ನಿಮಗೆ ಬೇರೆ ದಾರಿಗಳಿದೆ. ಕಲ್ಲ ಹಿಡ್ಕೊಳ್ಬೇಕಾ? ಕಲ್ಲು ಹಿಡ್ಕೊಂಡು ಅಟ್ಯಾಕ್ ಮಾಡಬೇಕಾ? ಅವರನ್ನು ನೀವು ಸಮರ್ಥನೆ ಮಾಡ್ಕೊಳ್ತಾ ಇದ್ದೀರಿ. ಸಂವಿಧಾನ ಇದೆ, ಪಾಕಿಸ್ತಾನ ಅಲ್ಲ ಇದು. ಡಾಕ್ಟರ್ ಅಂಬೇಡ್ಕರ್ ಸಂವಿಧಾನ ಇದೆ, ಕಾನೂನಿದೆ, ಪೊಲೀಸ್ ಸ್ಟೇಷನ್ ಇದೆ, ಕೋರ್ಟ್ ಇದೆ, ಧರಣಿ ಮಾಡೋ ವ್ಯವಸ್ಥೆ ಇದೆ. ಕಲ್ಯಾಕೆ ಹಿಡಿತಾರೆ ನಾವು? ಸೊ ತನ್ವೀರ್ ಸೇಠ್ ಅವರು ನೀವು ಕುಮ್ಮಕ್ಕು ಕೊಡ್ತಾ ಇದ್ದಾರಲ್ಲ, ನೀವು ನಿಮಗೂ ಚಾಕು ಹಾಕಿದ್ದಾರೆ. ಯಾರು ಚಾಕು ಹಾಕಿದ್ದಾರೆ, ಯಾಕೆ ಹಾಕಿದ್ದಾರೆ ಗೊತ್ತಿದೆ, ಪುನರ್ಜನ್ಮ ಆಗಿದೆ. ಸೊ ಇದೇ ಕಲ್ಲು ನಿಮಗೆ ಬೀಸ್ತಾರೆ ಇವರು. ಕಿಡಿಗೇಡಿಗಳನ್ನು ಬಂಧಿಸೋದು ಬಿಟ್ಟು ಕಿಡಿಗೇಡಿಗಳನ್ನು ಸಮರ್ಥನೆ ಮಾಡ್ತಾ ಇದ್ರಿ. ಇನ್ನು ರಾಜಣ್ಣ ಅವರ ಹೇಳಿಕೆ, ಗೃಹ ಮಂತ್ರಿಗಳ ಹೇಳಿಕೆ, ಮುಖ್ಯಮಂತ್ರಿಗಳ ಹೇಳಿಕೆ ಶೋಭೆ ತರುವಂಥದ್ದಲ್ಲ. ದೇಶದ ರಾಜ್ಯದ ಸುರಕ್ಷತೆ ಯೋಚನೆ ಮಾಡಿ, ನಿಮ್ಮ ವೋಟ್ ಬ್ಯಾಂಕ್ ಅಲ್ಲ ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ.
ಈಗ ಘಟನೆಯಲ್ಲಿ ಪೊಲೀಸ್ ಅಧಿಕಾರಿಗಳು ಸೇರಿದಂತೆ 14 ಸಿಬ್ಬಂದಿಗಳಿಗೆ ಏಟಾಗಿದೆ.
RSS ಕೈವಾಡ ಇದೆ ಅಂತಾನೂ ಕೂಡ ಹೇಳ್ತಾ ಇದ್ರು ಸರ್.
ರಾಜ್ಯ ಎತ್ತ ಸಾಗ್ತಾ ಇದೆ.
ನೋಡಿ, DG Halli, KG Halli police ಸ್ಟೇಷನ್ನೇ ಸುಟ್ಟು ಹಾಕಿದರು. ಶಿವಮೊಗ್ಗದ ರಾಗಿಗುಡ್ಡದಲ್ಲಿ SPನೇ ಓಡಿ ಹೋಗ್ಬೇಕಾಯ್ತು. ಇಲ್ಲಿ DCP ಗಾಡಿಯನ್ನು ಫಾಸ್ಟ್ ಹೊಡಿಬೇಕಾಯ್ತು, ಕಲ್ಲೆಸೆದ್ರು. ಸೊ ಇದನ್ನು ಇಲ್ಲಿ ಒಂದು 17-18 ಜನ ಪೊಲೀಸ್ ಇಲಾಖೆಯವರಿಗೆ ಅಧಿಕಾರಿಗಳ ಸಹಿತ ಕಲ್ಲೇಟಿನಿಂದ ಗಾಯ ಆಗಿದೆ ರೀ. ಕಾಂಗ್ರೆಸ್ನವರೇ, ಗೃಹ ಮಂತ್ರಿಗಳೇ, ನಿಮ್ಗೆ ತಲೆಗೆ ಏಟಾಗಿಲ್ಲ, ನಿಮಗೆ ತಲೆಗೆ ಕಲ್ಲು ಬಿದ್ದಿಲ್ಲ, ಮುಖ್ಯಮಂತ್ರಿಗಳು ನಿಮ್ಮ ಕಾಲಿಗೆ ಕಲ್ಲು ಬಿದ್ದಿಲ್ಲ. ಅಲ್ಲಿ ಏಟಾಗಿದ್ದು ಪೊಲೀಸ್ ಇಲಾಖೆ ರಕ್ಷಣೆ ಮಾಡುವಂಥವ್ರಿಗೆ ಇವತ್ತು ಏಟಾಗಿದೆ. ಅವ್ರಿಗೂ ಸುರಕ್ಷತೆ, ಅವ್ರ ಬಗ್ಗೆ ಯೋಚನೆ ಮಾಡೋದು ಬಿಟ್ಟು ಇವತ್ತು ಮುಸ್ಲಿಮರ ಬಗ್ಗೆ, ಕಿಡಿಗೇಡಿಗಳ ಬಗ್ಗೆ, ಗೂಂಡಾಗಳ ಬಗ್ಗೆ, ಇಲ್ಲಿಗಲ್ ಕೆಲಸ ಮಾಡುವಂಥವ್ರ ಬಗ್ಗೆ ನೀವು ರಕ್ಷಣೆ ರಕ್ಷಣೆ ಅಂತಿದ್ದೀರಲ್ಲ, ಇದು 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 ನಿಶ್ಚಿತವಾಗಿ ಹಿಂದೂ ಸಮಾಜ ಗಮನಿಸ್ತಾ ಇದೆ, ಜನ ನೋಡ್ತಾ ಇದ್ದಾರೆ. ಅದಕ್ಕೆ ಇದಕ್ಕೆ ಸರಿಯಾಗಿ ತಕ್ಕ ಹಾಗೆ ಉತ್ತರ ಕೊಡ್ತಾರೆ ಅಂತ ಅನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ.
RSS ನವರು ಕೂಡ ಇದ್ದಾರೆ, ಆ ಕೈವಾಡ ಇದೆ ಗಲಭೆಯಿಂದ ಅಂತ ಅದನ್ನು ಕೂಡ ಆರೋಪ ಮಾಡ್ತಾರೆ.
sir, ಈಗ ಇದು RSS
ಯಾವುದು
ಮತ್ತೆ ಪ್ರತಾಪ್ ಸಿಂಹ ಅವ್ರ ಶಿಷ್ಯ RSS ಅವ್ರ ಕೈವಾಡ ಇದೆ ಅಂತ ಹೇಳ್ತಾರೆ ಸರ್.
RSS ಗಲಭೆನಲ್ಲಿ
ಮಹಾರಾಷ್ಟ್ರದಲ್ಲಿ ಬಂದು RSS.
ನೋಡಿ, ವಕ್ತಾರರಾದಂಥ ಲಕ್ಷ್ಮಣ್ ಅವರ ಹೇಳಿಕೆ ಅತ್ಯಂತ ಹಾಸ್ಯಾಸ್ಪದವಾದ.
ಹೌದು.
ನಗ್ತಾ ಇದ್ದಾರೆ ಜನ. RSS ಏನು, RSS ಯಾರು, RSS ಏನು ಮಾಡ್ತಾ ಇದೆ ಜಗತ್ತಿಗೊತ್ತು. ಬರೇ ಏನು ಬಾಯಿ ಬಿಟ್ಟರೆ ನಾಲ್ಗೆ ನಾಲ್ಗೆ ಬಿಗಿ ಹಿಡಿದು ಮಾತಾಡ್ಬೇಕು ಲಕ್ಷ್ಮಣ್ ಅವರೇ. ಏನು RSS 1,000 ಜನರನ್ನೇ ಗುರುತಿಸಿದಾರೆ, ಅದರೊಳಗೆ ಒಬ್ಬ RSS ತೋರಿಸು. ಏನು ಲೆಕ್ಕ ತಗೊಳ್ಳೋದಾ? ಏನಂತ ತಿಳ್ಕೊಂಡಿದ್ದಾರೆ RSS ಅಂದ್ರೆ? ಕಲ್ಲೆಸವ್ರಲ್ಲ, ಬಾಂಬ್ ಹಾಕೋರು ಯಾರಿದ್ದಾರೆ, ಮುಸ್ಲಿಮರು ಯಾರಿದ್ದಾರೆ, ಕಿಡಿಗೇಡಿ ಯಾರಿದ್ದಾರೆ ಗೊತ್ತಿಲ್ಲ ಅವರಿಗೆ. ಏನು ಬೇಕಾದ್ದು ಬೊಗಳೋದನ್ನು ನಿಲ್ಲಿಸ್ಬೇಕು. RSS ಬಗ್ಗೆ ಮಾತಾಡಬೇಕಾದ್ರೆ ನಾಲ್ಗೆ ಬಿಗಿ ಹಿಡಿದು ಮಾತಾಡು. ನಾನು ಸವಾಲು ಹಾಕ್ತಾ ಇದ್ದೀನಿ, RSS ಅಥವಾ ನೀವು ಎದುರ ಬದರ ಕೂತ್ಕೊಳ್ಳೋಣ ಬೇಕಾದ್ರೆ. ಈ ರೀತಿ ಮಾತನಾಡೋದನ್ನು ವಾಪಸ್ ತಗೊಳ್ರಿ. ಯಾರು ಕಿಡಿಗೇಡಿಗಳಿದ್ದಾರೆ, ಈ ನಾಳೆ ನಿಮ್ಮ ಮನೆ ಮೇಲೂ ಕಲ್ಲು ಬೀಳುತ್ತೆ, ನಿಮ್ಮ ಮನೆಯೂ ಹೋಗ್ತಾರೆ. ಇವರಿಗೆ ಬೇರೆ ಯಾರೆಲ್ಲ ಹಿಂದೂಗಳು ಕಾಫಿರ್ರಿ ಇವರಿಗೆ, ನೆನಪಿಟ್ಕೋ. ಸೊ ಏನು ಬೇಕಾದ ಮಾತನಾಡುವಂಥದ್ದು ನಡೆಯುವುದಿಲ್ಲ. RSS ಬಗ್ಗೆ ಮಾತಾಡಬೇಕಾದ್ರೆ ಬಿಗಿ ಬಿಗಿ ಹಿಡಿದು ಮಾತಾಡ್ಕೊಳ್ಳಿ. Yes sir.